ನಮ್ಮ ದೇಹದಲ್ಲಿ ಕರ ಕಶ್ಮಲ ಹೊರಗೆ ಹಾಕಲಿಕ್ಕೆ ಈ ಆರು ಕ್ರಿಯೆಗಳು ನಮಗೆ ಸಹಾಯಕ ಆಗ್ತಾ ಇದ್ದಾವೆ. ಕಪಾಲಭಾತಿ, ಕಪಾಲಭಾತಿ ಅಂದರೆ ಕಪಾಲಂಭಾತಿ ಕಪಾಲಭಾತಿ. ಇನ್ನೊಂದು ಇದ್ರ ಬಗ್ಗೆ ಕಪ್ಲೆಟ್ ಒಂದು ನೋಡೋದಾದರೆ, ಕಪಾಲಭಾತಿ ಮಾಡಿದರೆ ಹಣೆಗೆ ಬರುವುದು ಕಾಂತಿ. ಕಪಾಲಭಾತಿ ಮಾಡಿದರೆ ಬರುವುದು ಹಣೆಗೆ ಕಾಂತಿ. ನಿಶ್ವಾಸದ ನಂತರ ಉಳಿಯುವುದು ಹೆಚ್ಚು ವಾಯು. ನಿಶ್ವಾಸದ ನಂತರ ಉಳಿಯುವುದು ಹೆಚ್ಚು ವಾಯು. ಕಡಿಮೆ ಮಾಡುವುದು ಮನುಜನ ಆಯು. ಕೊಂಚ ಉಳಿಯುವುದು ಸಹಜ, ಕೊಂಚ ಉಳಿಯುವುದು ಸಹಜ. ಹೆಚ್ಚಾದಲ್ಲಿ ರೋಗವೆಂಬ ಸಜ, ಹೆಚ್ಚಾದಲ್ಲಿ ರೋಗವೆಂಬ ಸಜ. ಇದಕ್ಕೆ ಋಷಿಗಳ ಉತ್ತರ, ಕಪಾಲಭಾತಿ ಮಾಡಿದರೆ ರೋಗ ಬರದು ಹತ್ತರ. ಕಪಾಲಭಾತಿ ಮಾಡಿದರೆ ರೋಗ ಬರದು ಹತ್ತಿರ. ಬಂಧುಗಳೇ, ನಾವು ಇವತ್ತು ಉಸಿರಾಡ್ತಾ ಇದ್ದೀವಿ, ಉಸಿರು ತಗೋತಾ ಇದ್ದೀವಿ, ಬಿಡ್ತಾ ಇದ್ದೀವಿ, ನೈಸರ್ಗಿಕವಾಗಿ ನಡೀತಾ ಇದೆ. ಈ ಉಸಿರು ತಗೊಳ್ತಿದ್ದೀವಲ್ಲ, ಈ ತಗೊಳ್ಳೋ ಉಸಿರನ್ನು ನಾವು ಪೂರಕ ಅಂತ ಕರಿತಾ ಇದ್ದೀವಿ. ಇದು ಪೂರಕ ಏನಿದೆಯಲ್ಲ, ಇದು ಚೇತನ ಇರ್ತಕ್ಕಂಥದ್ದು, ಆ್ಯಕ್ಟಿವ್ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಅದರಲ್ಲಿ ಆಕ್ಸಿಜನ್ ಜಾಸ್ತಿ ಇರುತ್ತೆ, ಅದು ಆ್ಯಕ್ಟಿವ್. ನಾವು ಉಚ್ಛ್ವಾಸ ಮಾಡ್ತಾ ಇದ್ದೀವಲ್ಲ, ಅದು ಪೂರಕ ಆಗ್ತಕ್ಕಂಥದ್ದು, ಅದರಲ್ಲಿ ಆಕ್ಸಿಜನ್ ಇರೋದ್ರಿಂದ ಅದು ಆ್ಯಕ್ಟಿವ್ ಆಗಿರುತ್ತೆ, ಚೇತನ. ಇನ್ನು ಬಿಡ್ತೀವಿ, ಉಸಿರು ತೊಗೊಂಡಾದ್ಮೇಲೆ ಉಸಿರನ್ನು ಬಿಡ್ತೀವಿ. ಉಸಿರು ನಿಶ್ವಾಸ ಏನಿದೆಯಲ್ಲ, ಈ ನಿಶ್ವಾಸದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇರುತ್ತೆ. ಆಕ್ಸಿಜನ್ ಒಳಗಡೆ ಹೋಗಿಬಿಟ್ಟು ಅಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರ್ತಾ ಇದೆ, ಅದು ಜಡ. ಉಸಿರು ತಗೊಳ್ಳೋದು ಚೇತನ, ಉಸಿರನ್ನು ಬಿಡುವುದು ಜಡ. ಸೊ ಹಾಗಾಗಿ ಈ ಜಡ ಏನಾಗುತ್ತೆ, ನಾವೇನೋ ಆ್ಯಕ್ಟಿವಿಟಿ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ನಾವೆಲ್ಲೋ ಹೊರಗೆ ಹೋಗಲಿಲ್ಲ ಅಂತ ಇಟ್ಕೊಳ್ಳಿ, ಅಡ್ಡಾಡಲಿಲ್ಲ ಅಂತ ಇಟ್ಕೊಳ್ಳಿ, ವಾಕಿಂಗ್ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಆ ಸಂದರ್ಭದಲ್ಲಿ ಸೋಂಬೇರಿಯಾಗಿ ಕೂತಾಗ ಈ ಏನು ಜಡ ಕಾರ್ಬನ್ ಡೈಆಕ್ಸೈಡ್ ನಮ್ಮ ದೇಹದಲ್ಲಿ ಹಾಗೆಯೇ ಉಳ್ಕೊಂಡಿರುತ್ತೆ. ಅದು ಹೆಚ್ಚಾದಾಗ ನಮ್ಮ ದೇಹದಲ್ಲಿ ಆಮ್ಲಜನಕದ ಪೂರೈಕೆ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ಆಮ್ಲಜನಕದ ಪೂರೈಕೆ ಕಡಿಮೆ ಆಯಿತು, ನಮ್ಮ ಉಸಿರಾಟದ ಒಂದು ಕ್ರಮ ಕಡಿಮೆ ಆಯಿತು, ಆವಾಗ ನಮಗೆ ರೋಗಗಳ ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಈ ಉಳಿದಂಥ ವಾಯುವನ್ನು ಹೊರಗೆ ಹಾಕಲಿಕ್ಕೆ ಕಪಾಲಭಾತಿ ನಮಗೆ ಬಹಳ ಸಹಾಯಕ ಮಾಡುತ್ತೆ. ತಮಗೆ ಹೇಳೋದು ಇನ್ನೊಂದು ಘಟನೆ, ಕಪಾಲಭಾತಿಯನ್ನು ನಾವು ಸಾಮಾನ್ಯವಾಗಿ ಮಾಡಬೇಕಾದ್ರೆ ಜ್ಞಾನ ಮುದ್ರೆಯಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೇವೆ. ಜ್ಞಾನ ಮುದ್ರೆಯಲ್ಲಿ ನಾವು ಮಾಡ್ತಕ್ಕಂಥದ್ದು ಕಪಾಲಭಾತಿ. ಏನು ಉಸಿರನ್ನು ತಗೊಂಡ್ಬಿಟ್ಟು ಕಣ್ಣನ್ನು ಮುಚ್ಚಿಕೊಂಡ್ಬಿಟ್ಟು ದೀರ್ಘವಾಗಿ ಮೂಗಿನಿಂದ ಉಸಿರನ್ನು ಹಾಕೋದು. ಉಸಿರು ದೀರ್ಘ ತಗೊಳ್ಳೋದು, ಒಂದು ಸೆಕೆಂಡಿಗೆ ಒಂದರಂತೆ ನಾವು ಉಸಿರನ್ನು ಹೊರಗೆ ಹಾಕ್ತಕ್ಕಂಥ ಕ್ರಿಯೆ. ಇದನ್ನು ಕೆಲವರು ಮಾಡಬೇಕು, ಕೆಲವರು ಮಾಡಬಾರ್ದು. ಅದನ್ನು ತಿಳ್ಕೊಂಡು ಮಾಡಬೇಕಾಗತ್ತೆ. ಹೇಗೆ ಅಂದರೆ, ಈಗ ಯಾರಿಗೆ ಏನು ಆಪ್ರೇಷನ್ ಆಗಿತ್ತು ಅಂಥವ್ರು ಮಾಡಬಾರ್ದು. ತಾಯಂದಿರು ಪೀರಿಯಡ್ಸ್ ಆದಾಗ ಈ ಕಪಾಲಭಾತಿಯನ್ನು ಮಾಡಬಾರ್ದು, ಪ್ರೆಗ್ನೆಂಟ್ ಆದಾಗ ಮಾಡಬಾರ್ದು, ಆಮೇಲೆ ಹೈ ಬಿ ಪಿ ಇದ್ದವ್ರು ಮಾಡಬಾರ್ದು, ಹಾರ್ಟ್ ಪ್ರಾಬ್ಲಮ್ ಇದ್ದವ್ರು ಮಾಡಬಾರ್ದು. ಉಳಿದವರೆಲ್ಲ ಮಾಡ್ಬೋದು. ಕಪಾಲಭಾತಿ ರಾಮಬಾಣ ಪ್ರಾ ಪ್ರಾಣಾಯಾಮಗಳಲ್ಲಿ ರಾಮಬಾಣ ಬಹಳ ಅದ್ಭುತವಾದ ಕ್ರಿಯೆ ಕಪಾಲಭಾತಿ. ಹಾಗಾಗಿ ನಮ್ಮಲ್ಲಿ ಒಬ್ಬರು ನಾವು ಸೆಕ್ರೆಟರಿಯೇಟಲ್ಲಿ ವಿಧಾನಸೌಧದಲ್ಲಿ ಒಂದು ಈ ಪ್ರಾಣಾಯಾಮ ಕ್ಲಾಸನ್ನು ಮಾಡುವ ಸಂದರ್ಭದಲ್ಲಿ ಒಬ್ಬ ತಾಯಿ ಬರ್ತಾಯಿದ್ರು, ಸರ್ ನನಗೆ ಕೆಳಗೆ ಕೂಡೋಕ್ಕಾಗಲ್ಲ ಅಂತ. ನಾವೆಲ್ಲ ಕೆಳಗೆ ಕುಡ್ಕೊ ಮಾತಾಡ್ತಾ ಮಾಡ್ತಾಯಿದ್ವಿ. ಅಯ್ಯಮ್ಮ ಆಗಲ್ಲ ಅಂದರು. ಸರಿ ಅಮ್ಮ ಚೇರ್ ಮೇಲೆ ಕೂತ್ಕೊಂಡು ಮಾಡಿ ಅಂದೆ. ಒಂದು ಹತ್ತು ಹನ್ನೆರಡು ದಿವಸ ಚೇರ್ ಮೇಲೆ ಕೂತ್ಕೊಂಡು ಮಾಡಿದರು. ಆಮೇಲೆ ಹತ್ತು ಹನ್ನೆರಡು ದಿವಸ ಆದಮೇಲೆ ತಾವೇ ಕೆಳಗೆ ಕೂಡೋಕೆ ಶುರು ಮಾಡಿದರು. ಅಂದರೆ ಯಾವುದು ತೊಂದರೆ ಇದ್ದದ್ದೆಲ್ಲ ಹೊರಟೋಗಿ ಅವರು ಕೆಳಗೆ ಕೂಡುತ್ತಂಥ ಒಂದು ಶಕ್ತಿಯನ್ನು ಪಡ್ಕೊಂಡ್ರು ಈ ಕಪಾಲಭಾತಿಯಿಂದ. ಆದರೆ ನಿಧಾನಕ್ಕೆ ಶುರು ಮಾಡಬೇಕು. ಬೆನ್ನು ನೋವಿದ್ದವರು ಸಹಿತ ಅದನ್ನು ನಿಧಾನಕ್ಕೆ ಎದೆಯಿಂದ ಉಸಿರನ್ನು ಹೊರಗೆ ಹಾಕ್ತಕ್ಕಂಥದ್ದು, ಅವ್ರ ಹೊಟ್ಟೆಯನ್ನು ಒಳಗೆ ಎಳ್ಕೊಳ್ಳುವಂಗಿಲ್ಲ, ಆ ರೀತಿ ಮಾಡ್ಬೋದು. ಇದು ಬಹಳ ಒಳ್ಳೆಯದು. ಆದರೆ ಯಾರು ಮಾಡಬೇಕು ಯಾರು ಮಾಡಬಾರ್ದು ತಿಳ್ಕೊಂಡು ಯೋಗ ಗುರುಗಳ ಮೂಲಕ ಇದನ್ನು ಮಾಡೋದು ಒಳ್ಳೆಯದು. ಈ ಮಾಡುವ ಸಂದರ್ಭದಲ್ಲಿ ಕೆಲವರು ಕತ್ತನ್ನು ಈ ಥರ ಮಾಡ್ತಿರ್ತಾರೆ, ಆ ಥರ ಮಾಡಬಾರ್ದು, ಅಥವಾ ಭುಜಗಳನ್ನು ಅಲ್ಲಾಡಿಸ್ತಿರ್ತಾರೆ, ಆ ಥರ ಮಾಡಬಾರ್ದು. ಹೀಗೆ ಕಪಾಲಭಾತಿಯನ್ನು ನಾವು ಮಾಡ್ತಕ್ಕಂಥ ವಿಧಾನ ತಿಳ್ಕೊಂಡು ಮಾಡಬೇಕಾಗತ್ತೆ. ಅದನ್ನು ನಾವು ಗುರುಗಳ ಮುಖೇನ ಕಲಿತು ನಾವು ಮಾಡಬೇಕಾಗತ್ತೆ ಕಪಾಲಭಾತಿಯನ್ನು. ಈ ಕಪಾಲಭಾತಿ ಹೇಳ್ತಾ ಇದ್ದಾರೆ, ಆರೂ ಕ್ರಿಯೆಗಳಲ್ಲಿ ಮುಖ್ಯವಾದದು ಒಂದು, ಹೆಚ್ಚಾದ ಇಂಗಾಲಾಮಲವನ್ನು ಹೊರದೂಡಲೆಂದು ನಿಸರ್ಗೋಪಚಾರದಂತೆ ಒಳಗುಳಿದ ಮಲವೇ ರೋಗಕ್ಕೆ ಕಾರಣ ಎಂಬ ಚಿಂತೆ. ಅದನ್ನು ಹೊರದೂಡುವಲ್ಲಿ ಮೊದಲ ಸ್ಥಾನ ಕಪಾಲಭಾತಿಗೆ. ಏಕೆಂದರೆ ಅನ್ನಕ್ಕಿಂತ ನೀರಿಗಿಂತ ಹೆಚ್ಚು ಶಕ್ತಿ ಪ್ರಾಣವಾಯುವಿಗಿದೆ.